ಯವ್ವ, ಏನ್ ಬೇಕಿ ಹಂಗೆ ಮಾತಾಡಿ ಹೋದ್ಲು? ನೀವು ಸುಮ್ಮನೆ ಅದೀಯಲ್ ಬೇ, ಏನಾರ ಮಾಡ್ಬೇ. ಹೌದ್ ಬೇ, ನಾವೇನು ಬಿಟ್ಟು ಬಿಟ್ಟಿವೇನ ಇಲ್ಲಿ? ಹಾ, ನಮ್ಗೆ ಹೆಂಗ್ ಮಾತಾಡ್ತಾ ಹುಡುಕಿ ಅಲ್ಬೇ. ನೀವು ಒಂಚೂರಿಗೆ ಕೈ ತಗೋ, ಇಲ್ಲ ಅಂದ್ರೆ ಈಗ ಹಿಂಗೈತಿ, ಮುಂದೆ ಹೆಂಗ? ಮುಂದೆ ಹೆಂಗೂ ಇಲ್ಲ. ಮುಂದೆ ಅನ್ಭವಿಸೋದಷ್ಟೇ ಉಳ್ದಿರೋದು, ಏನ್ ಮಾಡಕ್ಕಾಗಂಗಿಲ್ಲ. ಎಲ್ಲಾರು ಹೋಗ್ರಿ, ಏನೇನ್ ಕೆಲಸ ಹೇಳ್ತಾಳ ಮುಚ್ಕೊಂಡ್ ಮಾಡೋಗ್ರಿ. ತಡಿ, ಆ ಶ್ರೀಕಾಂತ್ ಬರ್ಲಿ, ಬಂದ್ಮ್ಯಾಗ ಏನನ್ನ ವಿಚಾರ ಮಾಡ್ತೀನಿ ತಡಿ. ವಾ, ಬಂದ ಬಿಟ್ಟು ನೋಡ್ಬೆ, ಹೇಳ್ಬೆ. ಶ್ರೀಕಾಂತ, ಏನ್ಲ ಎಷ್ಟು ಜಲ್ದಿ ಬಂದ್ಬಿಟ್ಟಲ್ಲ ಇವತ್ತು?
ಯವ್ವ, ಯಾಕ ತಲೆ ಜಗ್ಗಿ ನುಸಾತಿತ್ತು, ಆಗ ಆಫೀಸಿಗೆ ಹೋಗ್ಲಿಲ್ಲ, ವಾಪಸ್ ಬಂದ್ಬಿಟ್ಟೆ. ಸ್ವಲ್ಪ ಹೊತ್ತು ಮಕ್ಕೊಂತೀನಿ.
ಅಯ್ಯೋ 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 ಯವ್ವ, ಇಲ್ಲಿ ನೋಡ್ಬಿ, ಇದನ್ನ ಹಗಲೊತ್ನ್ಯಾಗ ಮುಂಜೆ ಮುಂಜಾನೆ ಆಫೀಸ್ಗೆ ಹೋಗ್ತೀನಂತ ಇಲ್ಲಿಂದ ಹೋಗಿ ಆಫೀಸ್ಗೆ ಹೋಗ್ಲಾರ್ದಂಗ ಕುಡಿದ್ ಬಂದ ನೋಡ್ಬೆ. ಏನ್ ಬೇಯವ ಐತ, ದಾರಿ ತಪ್ಪಕತ್ತನ್ ಬೇಯ್ತ. ಮತ್ತೆ ಹೆಂಡತಿ ಅಂತ ಕೆದಳಲ್ಲ. ಹಾ, ಮತ್ತೆ ಇಂತಾಗ ಸಿಕ್ಬಿಟ್ರೆ ಮತ್ತೆ ಇನ್ನೇನೈತಿ? ಶ್ರೀಕಾಂತ, ಏನಿದೆ ನಿಂದು? ಅಲ್ಲ, ಮುಂಜಾನೆ ಸಂಜೆಗೆ ಆಫೀಸ್ಗಂತ ಹೋದಿ, ಆಫೀಸ್ಗೆ ಹೋದತ್ತಿ, ಈಗ ನೋಡಿದ್ರೆ ಒಳ್ಳೆ ಹಿಂಗೆ ಕುಡ್ದು ಬಂದಿದೆ. ಏನ್ಲ ಇದು? ಆಕಿ ನೋಡೋದು ನಿನ್ನ ಹೆಂಡ್ತಿ ಮನ್ಯಾಗ ಯಾರಿಗೂ ಮರ್ಯಾದೆ ಕೊಡೋಲ್ಲ. ಆ ನಮ್ಮನೆ ಬಾಯಿ ಬಂದಂಗೆ ಮಾತಾಡ್ತಾಳ. ಯಪ್ಪ, ಆಕಿನ ಮದುವೆ ಮಾಡ್ಕೊಂಡು ಬಂದದ ತಪ್ಪತ್ತ, ಆಕಿ ನಿನ್ನ ಮೋಸ ಮಾಡ್ಯಾಳ ಅನ್ಸತ್ತ. ಯಪ್ಪ, ಆಕಿ ಒಳ್ಳೆ ಕಲ್ಲ ಆಕಿ. ಅಲ್ಲ, ಇದೇನೋ ನಾನು ಏನೋ ತಪ್ಪು ಮಾಡಿದ ಅನ್ಸಕತ್ತಪ್ಪ. ಅಲ್ಲ ಹೋಗ್ಲಿ, ಆಕಿ ಒಟ್ಟು ಬೇಸಿಗೆ ಹೇಳು. ಅಲ್ಲ, ನಿಮ್ಮ ಅಕ್ಕ ತಂಗಿಯರಿಗೆ ಎಲ್ಲರಿಗೂ ಹೆಂಗೆ ಬಾಯಿ ಬಂದಂಗೆ ಬೇಕಂಗೆ ಮಾತಾಡ್ತಾಳ. ನಾನು ಏನೋ ವೃದ್ಧಾಶ್ರಮ ಕಳಿಸ್ತಾಳ ಅಂತ, ಇವ್ರ ಗಂಡ ಮನೆಗೆ ಹೋಗಲಿಲ್ಲ ಅಂದ್ರೆ ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕಂತ ಏನೋ ಬಾಯಿ ಬಂದಂಗೆ ಮಾತಾಡ್ತಾಳೆ ಯಪ್ಪ. ಊಟಕ್ಕೆ ಬೇಸಿ ಒಂದು ನಾಲ್ಕು ಬಿತ್ತಾ ಬಿಗದು ಚಂದ ಬುದ್ಧಿ ಹೇಳ್ಬಿಟ್ಟು ಆ ರಾಣಿ ಹೊಡಿತಿದ್ದಲ್ಲ ಬೇಸಿ, ಅದ್ರಂಗ ಈಕೆ ಒಂದು ನಾಲ್ಕು ಬೇಸ್ ಬಿಡಿ ಅಂದ್ರೆ ದಾರಿ ಬರ್ತಾಳ. ಆಹಾ, ಮಳ್ಯಾರು ಊರು ಮಳ್ಯಾರು, ನನಗೆ ಹೊಡ್ಯಾಕೆ ಹೇಳ್ತೀರ ನೀವು? ಏನ ಇರ್ಲಿ ಬಿಡು. ಒಟ್ಟು ಇದ್ರಲ್ಲಿ ಹೆಂಗ ಕೆಲಸ ಮಾಡ್ಕೊಂಡು ಅಂದ್ರೆ ನನ್ನ ಹೊಡಿಸಿ ಇಷ್ಟು ಮಾಡ್ತಾರಂದ್ರೆ ನಿಮ್ಮನ್ನು ಬಿಡ್ತೀನಿ ನಾನು. ನನ್ಗೆ ಹೊಡಿತಾನ ಈತ, ಹೊಡೇನು ಹಂಗ ಅಲ್ಲೈತನ್ನ.
ಏನು, ನಾನು ಅಕ್ಕಿಗೂ ಹೊಡಿಬೇಕಾ? ಯವ್ವ, ನನ್ನ ಮುದ್ದೆ ನೆಂತ ಬೇಕಿ, ಕೈ ಮಾಡಕ್ ಮನಸ್ಸು ಬರಂಗಿಲ್ಲ. ನಾನು ಅಲ್ಲ ನಾನು.
ಅಯ್ಯೋ ಅಯ್ಯೋ, ನೋಡ್ಬೇಯವ್ವ, ಹೆಂಗಾರ ಇದ್ದಿದ್ದಿತ್ತಂದ. ಅಲ್ಲ, ಆಕಿಗೆ ಹೊಡಿತಿದ್ನಲ್ಲ, ಈಕಿಗೆ ಹೊಡಿ ಅಂದ್ರೆ ಹೆಂಗ್ ಮಾಡ್ತಾನ? ಹೋಗ್ಲಿ, ಹೊಡೆಯೋದು ಬೇಡ, ಬೇಸ್ ಬೈದಾರ ಬೈದೊಟ್ಟು ಬುದ್ಧಿ ಕಲ್ಸ್ಬಿಟ್ಟು ಈಕಿಗೆ. ಹೌದಾ, ಬೈದಾರ ಹದ್ದು ಬಸ್ನಾಗ ಇಟ್ಕೋ, ಹಿಂಗಾದ್ರೆ ಹದ್ದು ಮೀರ್ ಹೋಗ್ಕಳಕಿ, ಮನಿ ಮರ್ಯಾದೆ ತೆಗಿತಲ್ಲ. ಒಟ್ಟು ಹದ್ದು ಬಸ್ನಾಗ ಇಟ್ಕೋ ಈಗ ಹೊಸ್ದಾಗಿ, ಆಮೇಲೆ ಬಗ್ಗಲ್ ನೋಡಿ ತಲೆ ಮೇಲೆ ಮೆಣಸಿನ ಹರಿತಾಳಕಿ.
ನಾನು ಅಕ್ಕಿಗೂ ಬೈಬೇಕಾ? ಅಯ್ಯೋ, ನಾ ಒಳ್ಳೆ ಶಾಂತಂ ಪಾಪಂ ಪಾಪಂ ಶಾಂತಂ. ನಾನು ಅಕ್ಕಿಗೆ ಬೈಯೋದು, ಅಯ್ಯೋ ಅಲ್ಲಿ ಅಕ್ಕಿ ಅಳೋದು, ಕಣ್ಣೀರು ಸುರ್ಸೋದು, ಆಮೇಲೆ ನನಗೆ ಚಾಪಿ ದಿಂಬು ಕೊಟ್ಟು ಹೊರಗೆ ದಬ್ಬದು. ಅಲ್ಲಪ್ಪ, ನಾವು ಅಲ್ಲೇ. ನಾನು ಅಕ್ಕಿಗೆ ಬೈಯಲ್ಲ, ಅಕ್ಕಿ ಏನು ಅನ್ನಲ್ಲ ನಾನು. ಆಕಿ ಹೇಳ್ದಂಗೆ ಆಗಲಿ ಎಲ್ಲ. ನನಗೆ ಆಕಿ ಮಾತೇ ಶಾಸನ, ಆಕಿ ಮಾತೇ ವೇದವಾಕ್ಯ. ಆಕಿಗೆ ನಾನು ಅದರ ಮಾತಾಡಲ್ಲ, ಬೈಯೋದಿಲ್ಲ, ಬಡಿಯೋದಿಲ್ಲ. ನಂಗೆ ಆಕಿ ಅಂದರೆ ಪಂಚ ಪ್ರಾಣ. ಯವ್ವ, ಸುಮ್ಮನೆ ಯಾಕೆ ಆಕಿಗೆ ಎದುರಾಗಿ ಜಗಳ ಆಡ್ತೀರಿ? ಸುಮ್ಮನೆ ಆಕಿ ಹೇಳ್ದಂಗೆ ಕೇಳ್ಕೊಂಡು ಹೋಗ್ಬಾರ್ದ್ರೆ ಆತ. ಒಳ್ಳೆ ಮನೆಗೆ ಬಂದ ತಕ್ಷಣ ಕಾವು ಕೂ ಕಾವು ಕೂ ಅಂತ ಕಿರಿ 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 ಹಚ್ಚಿ ಬಿಡ್ತಾರೆ. ಹೊರ.
ಏ ಶ್ರೀಕಾಂತ, ತಡಿಲ ಇಲ್ಲ, ಏ ಮಾತಾಡ್ಬೇಕು ತಡಿಲ. ಇನ್ನೇನ್ ಮಾತಾಡ್ತಾನ? ಅಲ್ಲ, ಆ ಜುಟ್ಟು ಜಿನ್ವಾರ ಹಾಕಿ ಕೈಯಾಗ ಕೊಟ್ಟಾನ, ಇನ್ನು ಈತ ನಿನ್ನ ಮಾತು ಕೇಳ್ತಾನ? ಆಕೆ ಮಾತು ಕೇಳ್ಕೊಂಡು ಈತ ಹೋದ್ರೆ ಸಾಕಾಗೈತಿ. ಆ ನಾ ಹೇಳ್ತಲ್ಲ, ಆಕಿ ಹೇಳ್ದಂಗೆ ಕೇಳ್ಕೊಂಡಿರ್ರಿ ಅಂದ್ರೆ ಎಲ್ಲ ನಡಿತೈತಿ. ಅತ್ತೀರ, ನನಗೆ ಈತೊಬ್ಬ ಮಗಲ್ಲ, ಇನ್ನ ಇಬ್ರು ಮಕ್ಳು ಅದಾರ. ನಾನೇನು ಈಕಿ ಬೆಂಡ್ಲಿ ಸಲ ನಾನೇ ಕಂಚ್ಕೊಳ್ಳಿ, ಇನ್ನ ಇಬ್ರು ಸೊಸ್ತ್ರ ಅದಾರ, ಅವ್ರು ನನ್ನ ಮಾಡಿ ಹಾಕ್ತಾರ. ಆಮೇಲೆ ಅವರು ನೋಡ್ಕೊಂತಾರೆ. ಈಕಿದೆ ನನ್ನ ಮುಲಾಜ ಇಲ್ಲ ನೋಡು. ನಿನಗಿನ್ನ ಅರ್ಥ ಆಗಿಲ್ಲ. ಸಹವಾಸ ದೋಷ ಸನ್ಯಾಸಿನೂ ಕೆಡಿಸ್ತಂತೆ. ಹಂಗ ಇಷ್ಟು ದಿವಸ ನೀನು ಅವರಿಗೆ ಜಿಗ್ಗಿ ಕಾಟ ಕೊಟ್ಟಿದ್ದಿ ನೆನಪೈತೆ? ರಾಣಿಗೆ ಕೊಟ್ಟಿದ್ದಲ್ಲ, ಅದ್ರಾಗ ಇವ್ರಿಗೂ ಕೊಟ್ಟಿದ್ದಿ. ಅದ್ರಾಗ ಈಕಿ ಒಬ್ಬಾಕಿಗೆ ಹಿರೇ ಸೊಸಿಗೆ ಏನೋ ಸಂಬಂಧಿಕರಾಗಂತ ಒಟ್ಟು ಕಮ್ಮಿ ಕೊಟ್ಟಿದ್ದೆ. ಆಕೆ ಒಟ್ಟು ನಿನ್ ಮುಲಾಜ್ ಹಿಡಿದಿದ್ಲು. ಆದ್ರೆ ಏನ್ ಮಾಡ್ತಾ, ಈಗ ಸಣ್ಣ ಸೊಸಿ ಅಂತೂ ಕಮ್ಲಿಗಂತೂ ಬಾ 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 ನಮ್ನಿ ಬಡವರು ಅಂತಂದು ಭಾಳ ಕೀಳ್ಕೊಂಡಿದ್ದಿ. ಈಗ ಈಕಿ ಎದ್ಕೊಂತಾಳಂದ್ರ ಅವ್ರು ಎದ್ಕೊಂದಿರ್ತಾರ. ಈಕಿಗೆ ಮಾಡೋದ್ ನೋಡಿ ನಾನು ಯಾಕೆ ನಿಮ್ಗೆ ಬೆಲೆ ಕೊಡ್ಬೇಕು ಅಂತಾರ. ಏನ ಮೂರು ಮಂದಿ ಹಂಚ್ಕೊಂಡು ಏನೋ ನಿಮ್ ಚಂದ ನೋಡ್ಕೊಂಡು ಹೊಂಟಿದ್ರು. ಮತ್ ನೀನು ಇದನ್ನ ದುರುಪಯೋಗ ತಗೊಂಡ್ಬಿಟ್ಟಿಯಲ್ಲ, ಈಗ ನೀನು ಅನುಭವಿಸದ ಏನು ಮಾಡೋಕ್ಕಾಗಲ್ಲ. ನೋಡ್ ನೋಡ್, ಇವರಿಬ್ರು ನಿನ್ ಮಾತು ಕೇಳ್ತಾರ ಏನ್ ಅವ್ರು ಎದ್ಕೊಂಡಿರ್ತಾರ, ಇನ್ಮ್ಯಾಗ ಗೊತ್ತಾಗತ್ತಗೋ. ಯಮ್ಮ, ನೀವು ನಮ್ನೆ ನಾರದ ಮುನಿ ಇದ್ದಂಗ ಆಗ್ಬಿಟ್ಟಿ ನೋಡಿ ನೀನು. ಅತ್ತಾಗನು ಟೀ ಟೀ ಅಂತಂದು ಅಂತಿದ್ದಿ, ಇತ್ತಾಗನು ಟೀ ಟೀ ಅಂತಿದ್ದಿ. ನಿನಗೆ ಒಟ್ಟಾಕಿ ರಾಣಿ ಹೋಗಿದ್ದಕ್ಕ ನಮಗೆ ಹಿಂಗಾಗಿದ್ದಕ್ಕ ಖುಷಿ ಆಗ್ಬಿಟ್ಟೈತಿ ನಿನಗೆ. ಹಂಗನವ ಸತ್ಯ ಹೇಳಿದ್ರ ಅದು ಒಂದ್ ನಮ್ನಿ ಬೆಂಕಿ ಇದ್ದಂಗೆ ಸುಡುತ್ತ, ಸುಳ್ಳು ಹೇಳಿದ್ರ ತಣ್ಣಗಿರತ್ತಲ್ಲ. ನಾನು ಸತ್ಯನ ಹೇಳ್ತೀನಿ, ಮುಂದೆ ಅನ್ಭವಿಸೋದು ಹಿಂಗ ಅಂತ. ಅನ್ಭವಿಸ್ರಿ ಅನ್ಭವಿಸ್ರಿ. ಹೋಲ್ ಬಿಡ್ಲೆ, ಈಕಿದಾಗ ತಲೆ ಕೆಡ್ಸ್ಕೋತೀರಿ. ಅವ್ರಿಬ್ರು ಅದಲ್ಲ, ಅವ್ರಿಬ್ರು ಅಂತ ಏನ್ ಬೇಕು ಕೇಳಿ ಮಾಡಿಸ್ಕೊಂಡು ನಿಮ್ಮ ಪಾಡಿ ನೀವಿರಿ. ಈಕಿನೇನು ಮಾತಾಡ್ಸಕ್ ಹೋಗ್ಬೇಡ್ರಿ, ಕೇಳಕ್ ಹೋಗ್ಬೇಡ್ರಿ, ಕಿನ್ನ ಮಾಡು ಅನ್ನಕ್ ಹೋಗ್ಬೇಡ್ರಿ. ಮಾಡ್ಬೇಡ ಯಾಕೆ ಮಾಡಿಲ್ಲ ಅಂತ ಕೇಳಕ್ ಹೋಗ್ಬೇಡ್ರಿ. ಮಾಡು ಅಂದ್ರೆ ಹೌದಿಲ್ಲ, ನೀವು ಮಾಡ್ರಿ ಅಂತಾಳ. ಮಾಡ ಅಂತ ಹೇಳಿಲ್ಲ ಅಂದ್ರೆ ಜಕ್ಕಸ್ತ ಸುಮ್ಮನೆ ಸುಮ್ಮನೆ ಬಿಡು.
ರಾಣಿ ಮಹಾರಾಣಿ ಗತೆ ಗೊತ್ತಿಲ್ಲ ರಾಣಿ. ಏ ಆರಾಮದೀಯ?
ಅಯ್ಯೋ, ನಂಗೆ ಎಷ್ಟು ಖುಷಿ ಆಗತ್ತಿದ್ ಗೊತ್ತಾ? ನೀವು ಅವ್ರ ಕೊಟ್ಟಾಗ ಮಾತಾಡೋದೆಲ್ಲ ಕೇಳಿಸ್ಕೊಳಕತ್ತಿದ್ದೆ. ಅವ್ರಿಗೆ ಸರಿಯಾಗಿ ಉತ್ತರ ಕೊಟ್ರಿ. ಹೌದು, ಇದೇನಿದು ಆಫೀಸ್ಗೆ ಹೋಗ್ತೀನಿ ಅಂತೇಳಿ ಹಂಗ ಬಂದ್ಬಿಟ್ರಲ್ಲ?
ಆಫೀಸಿಗೆ ಹೊಂಟಿದ್ದೆ, ಯಾಕ ತಲೆ ಧೆಮ್ಮಂತಿತ್ತು, ತಂಪಿಗೆ ಚೂರ ಚೂರ ಈ ಬಿಸಿ ಮಾಡ್ಕೊಂಡು ಅನ್ಕೊಂಡು ಹಾಕೊಂಡೆ, ಆದ್ರೆ ಅವನು ಜಾಸ್ತಿ ಆಗ್ಬಿಡ್ತು. ಅದಕ್ಕೆ ಬಂದ್ಬಿಟ್ಟೆ ಮನೆಗೆ. ಮತ್ತೇನಂತಿದ್ದೆ, ಊಟ ಮಾಡ್ದಿಲ್ಲ?
ಅಯ್ಯೋ ದೇವ್ರೇ, ಊಟ ಮಾಡಕ್ ನಿಮ್ಮ ಅಕ್ಕ ತಂಗಿ ಎಲ್ಲಿ ಬಿಡ್ತಾರ? ಕೌ ಕೌ ಅಂತ ಹಂಗ ಕಾಯಿ ಕಚ್ಚಾಡ್ದಂಗೆ ಕಚ್ಚಾಡ್ತಾಳ. ಅಲ್ಲ, ಒಂಚೂರ ಮರ್ಯಾದೆ ಬೇಡ? ಮನ್ಯಾಗ ಅದೀವಿ ಒಂದ್ ಮಗ ಕೆಲಸ ಮಾಡಕ್ಕಿಲ್ಲ. ನನಗೆ ಹೆಂಗ್ ಬೇಕು ಮಾತಾಡಕ್ ಬಂದ್ರೆ ಅದಕ್ಕೆ ನಾನು ಬೇಸಿಗೆ ಇಟ್ಟೆ. ಅದನ್ನ ನಿಮ್ಮ ಮುಂದೆ ಚಾಡೆ ಹೇಳಕತ್ತಿದ್ರಲ್ಲ, ಅದಕ್ಕೆ ಕೇಳಿಸ್ಕೊಳಕತ್ತಿದ್ದೆ. ನೀವೇನಾರ ಮತ್ತೆ ಏನು ಹೇಳ್ತೀರಿ ಅಂತ. ಇಲ್ಲಿ ನೋಡ್ರಿ, ನಾ ಹೇಳ್ತೀನಿ, ನನಗೆ ಅವ್ರ ಮಾತು ಕೇಳಿ ಬೈಯೋದು ಇನ್ನ ಬಡಿಯೋದು ಪಡೆಯೋದು ಮಾಡ್ರೆ ನಾ ಕೇಳೋದಿಲ್ಲ ಮತ್ತು ನಾ ಹೇಳಕತ್ತೀನಿ ನೋಡು. ಈಗ ಹೇಳಕತ್ತೀನಿ, ಮತ್ತೆ ಇದನ್ನೆಲ್ಲ ನನ್ನ ಮುಂದೆ ಇಟ್ಕೊಳಕ್ ಹೋಗ್ಬೇಡ ನೋಡಿ ನೀವು.
ಇಲ್ಲಪ್ಪ, ನಾನು ಅದಕ್ಕೆ ಹೇಳಿ ಬಂದ್ಬಿಟ್ಟಿನಿ. ಅಕ್ಕಿ ಹೇಳ್ದಂಗೆ ಕೇಳ್ರಿ, ನೀವು ಏನೋ ಬೇರೆ ಮಾಡ್ಬರ್ರಿ ಅಂತ ಹೇಳ್ಬಿಟ್ಟಿನಿ.
ಹೌದ್ರಿ, ಕೇಳಿಸ್ಕೊಂಡೆ. ಅಂದಂಗ ರೀ, ನಂಗೆ ನಾಲ್ಗೆಲ್ಲ ಚುಟ್ಟು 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 ಅನ್ನಕತ್ತೈತ್ರಿ. ನಂಗೆ ನಾನ್ ವೆಜ್ ತಿನ್ನಂಗೆ ಆಗೈತಿ. ಅಳ ಇಲ್ಲಿ ಬರೀ ಅನ್ನ ಸೊಪ್ಪಿನ ಸಾರು, ಅನ್ನ ಸೊಪ್ಪು ಪಲ್ಯ ರೊಟ್ಟಿ ಬರೀ ಇವು ಆಗ್ಬಿಟ್ಟವು. ನನಗೆ ನೋಡಿದ್ರ ದಿನಾ ತಿಂತಿದ್ದೆ ಅಲ್ಲಿ, ನನಗೆ ತಿನ್ನಂಗೆ ಆಗ್ಬಿಟ್ಟೈತ್ರಿ. ಏನು ಮಾಡಲಿ? ಹೊರಗೆ ಹೋಗಂಡ್ರೆ ನಂಗೆ ಒಂಚೂರು ತಿನ್ನಿಸ್ಕೊಂಬರ್ತೀರ?
ಓಯಪ್ಪ, ಈ ಊರಾಗಲ್ಲಿ ನಮ್ಮ ಊರಾಗ ಇಲ್ಲಿ ಸಾಧ್ಯನೇ ಇಲ್ಲ. ಅಲ್ಲಿ ನೌಕರಿ ಮಾಡಲ್ಲಿ ಹೋದ್ರಾಗ ಮಂದಿ ನೋಡಲ್ಲ. ಆಮೇಲೆ ಊರಿಗೆ ನೀನು ಪರಿಚಯ ಇದ್ದೆಲ್ಲ ನಡೀತಿತ್ತು. ಇವಾಗ ನೀನು ನನ್ನ ಹೆಂಡ್ತಿ ಅಂತ ಅನಿಸ್ಕೊಂಡಿದ್ದಿ. ಮಂದಿಗೆ ನನ್ನ ಹೆಂಡ್ತಿ ಅಂತ ತಿಳ್ಕೊಂಡ್ರ, ಯಾವ ನೀನು ಹೋಗಿ ಹಿಂಗೇನಾರು ತಿನ್ನೋದು ನೋಡಿದ್ರೆ ಬಂದು ನಮ್ಮ ಮನ್ಯಾಗ ಎಲ್ಲರಿಗೂ ಹೇಳ್ತಾರ, ಅಯ್ಯೋ ದೇವ್ರಿ ನಮ್ಮ ಮನ್ಯಾಗ ತಿನ್ನಲ್ಲವ್ವ, ಅದನ್ನ ಮುಟ್ಟೋದು ಇಲ್ಲ. ನೀ ಮತ್ತೆ ಹಂಗೇನಾರ ಹೋಗಿ ತಿಂದು ಇನ್ಮ್ಯಾಗ ಅಡ್ಜಸ್ಟ್ ಮಾಡ್ಕೋ ಇಲ್ಲ ಮತ್ತೆ. ನಾನು ಮಾಡ್ಕೊಂಬಂದು ನೋಡು, ನಾನು ನೀನು ಬೇರೆ ಜಾತಿ ಆದರೂ ಮಾಡ್ಕೊಂಬಂದಿನಿಲ್ಲ, ಮತ್ತು ನೀ ನನ್ನ ಸಲುವಾಗಿ ಇದನ್ನ ಒಂದು ಬಿಟ್ಟು ಅಡ್ಜಸ್ಟ್ ಆಗ ಮತ್ತೆ ನೀ ಹೇಳ್ದಂಗೆ ಕೇಳಕತ್ತೀನಿಲ್ಲ ನಾನು.
ಯವ್ವಾ ದೇವ್ರೆ, ನೋಡೋಣ ತಗೋರಿ, ಏನು ಮಾಡೋಕ್ಕಾಗತ್ತೆ, ನನ್ನ ಕರ್ಮ.
ನೈನ, ನನ್ನ ಮುದ್ದು ನೈನ, ಓ ನನ್ನ ನೈನ, ನೈನಾ ರೇ ಓ ನೈನಾ, ನೈನಾ ರೇ ನೈನಾ.
ರೀ, ನನಗೆ ನೈನಾ ಅಂತ ಕರಿಬೇಡ್ರಿ. ಇಲ್ಲಿ ಕೋಣೆಗೆ ಯಾರಿಲ್ಲ, ನಾನು ನೀವು ಇಬ್ಬರೇ ಅದೀವಿಲ್ಲ. ಈಗ ನನ್ನ ಹೆಸರುಗೊಂಡು ಕರೀರಿ. ಯಪ್ಪ, ನನಗೆ ಮನೆಗೆ ಬಂದಾಗಂತ್ರ ನನ್ನ ಹೆಸರು ಮರ್ತ ಹೋಗ್ಬಿಟ್ಟು ನಾನು. ನನಗೆ ಯಾರು ನನ್ನ ಹೆಸರುಗೊಂಡು ಕರೆಯಲ್ಲ. ನನ್ನ ಹೆಸರುಗೊಂಡು ನೀವು ಒಬ್ಬರ ಈ ಕೋಣೆಗಿದ್ದಾಗರ ಕರೀರಿ ಪ್ಲೀಸ್. ಇಲ್ಲ ನನ್ನ ಹೆಸರು ಮರ್ತು ಬಿಡ್ತೀನಿ ನಾನು.
ಹ್ಞೂ ಹ್ಞೂ ಆತು ಆತು ಜಿ ಹುಕುಂ ಮಹಾರಾಣಿ, ನೀವು ಹೇಳ್ದಂಗ ಕೇಳ್ತೀವಿ. ಹಸೀನಾ ಓ ಹಸೀನಾ, ದಿಲ್ ತೋ ಮೇರಿ ಹಸೀನಾ, ತೂ ಹೇ ಮೇರಿ ಹಸೀನಾ, ಖುಷ್ ಹುವಾ ಕ್ಯಾ?
ಹಾ, ಇವಾಗ ನನಗೆ ಖುಷಿ ಆಯ್ತು ನೋಡು. ಹಿಂಗೆ ಇರಿ ಅನ್ಕೊಟ್ಟಾಗ ನೈನ ಸುಡುಗಾಡ ಯಾವ್ದ ನಾಮಕರಣ ಮಾಡ್ಬಿಡ್ರಿ. ಹಂಗೆಲ್ಲ ಕರಿಬೇಡ್ರಿ. ನಾವು ಒಬ್ಬೇಕಿದ್ದಾಗ ಹಿಂಗೆ ನಂಗೆ ಮೊದ್ಲು ಹೆಂಗೆ ಕರಿತಿಲ್ಲ ಹಿಂಗೆ ಕರೀರಿ ಅಂದ್ರೆ ನಂಗೆ ಭಾಳ ಇಷ್ಟ.
ಆಯ್ತು ಆಯ್ತು.
ನೈನಾ, ನೈನಾ.
ಅಯ್ಯೋ, ಅತಿಯಮ್ಮ ಕರ್ಯಾಕತ್ತಾಳ. ನೈನಾ ನೈನಾ, ಅಲ್ಲಲ್ಲ ಅಲ್ಲ, ಹಸೀನಾ ಅತಿಯಮ್ಮ ಕರ್ಯಾಕತ್ತಾಳ, ಹೋಗಿ ಏನು ಕೇಳ.
ಇವರೊಬ್ರೆ ಅವತರನೊಂದು ಏನೋ ಗತಿ ಕಾಣಿಸಿದ್ನಿ ಅಂದ್ರೆ ಇವರಿಬ್ಬರಿಗೂ ಒಂದು ಗತಿ ಕಾಣಿಸ್ತೀನಿ ಅಂದ್ರೆ ನಾನು ನೆಮ್ಮದಿಲಿ ಅಂತ ಇರೋಕ್ಕಾಗುತ್ತೆ. ಏನಾತವ, ಏನು ಮಾಡಿದಿ? ಏನ ಬಾಯ್ ಅಂತ ಕೇಳಕತ್ತಿತ್ತು, ಏನಂದ್ರು? ನೀವೇನೋ ಚಿಂತೆ ಮಾಡಬೇಡ್ರಿ, ನಾನು ಯಾರ್ಯಾರಿಗೆ ಹೆಂಗೆ ಹೆಂಗೆ ಮಾಡ್ಬೇಕು ನಂಗೆ ಗೊತ್ತೈತಿ. ನನ್ನ ಮಾತ್ರ ನೀವು ಅದಕ್ಕೆ ಇದಕ್ಕೆ ಕೆಲ್ಸಕ್ಕೆ ಕರಿಬೇಡ್ರಿ. ಅಲ್ಲ, ನಾವಿಬ್ರು ಗಂಡ ಹೆಂಡತಿ ಏನೋ ಮಾತಾಡಕತ್ತೀವಿ, ಸ್ವಲ್ಪ ಕಾಮನ್ ಸೆನ್ಸ್ ಇಲ್ಲ ನಿಮಗೆ? ಅಲ್ಲ, ಹಂಗೆ ಬಂದು ಕರಿತಾರಲ್ಲ, ಏನೋ ನಾಚಿಗೆ ಅನ್ಸಂಗಿಲ್ಲ ನಿಮಗೆ? ಅಯ್ಯೋ ದೇವ್ರಿ, ನೀವು ಗಂಡ ಹೆಂಡತಿ ಇದ್ದಾಗ ಹಿಂಗೆ ಕರೆದ್ರೆ ಹೆಂಗೆ ಅನ್ಸುತ್ತೆ ಹೇಳು?
ನಿಮ್ಯಾಗ ಇಲ್ಲ, ನಾವು ಇಬ್ರು ಗಂಡ ಹೆಂಡ್ತಿದ್ದ ನೀವು ಕರೆಯಕ್ಕೆ ಹೋಗ್ಬೇಡ ಹೇಳಕತ್ತೀನಿ ನೋಡು. ಅಯ್ಯೋ ದೇವ್ರೇ, ಗಂಡ ಹೆಂಡ್ತಿನ ಕರಿಬೇಡಂದ್ರ ರಾತ್ರಿ ಹೊತ್ತಾದ್ರೆ ಯಾರು ಕರೆಯಕ್ಕೆ ಹೋಗಲ್ವಾ? ಹಗಲಿ ಹೊತ್ತಾಗ ಹೋಗಿ ಗಂಡ ಹೆಂಡತಿ ರೂಮ್ ಸೇರ್ಕೊಂಡು 24 ತಾಸು ಬಾಗ್ಲ ಬಂದ್ ಮಾಡ್ಕೊಂಡು ಗಂಡ ಹೆಂಡತಿ ಸೇರಿರ್ತೀನಿ ಅಂದ್ರೆ ಕೆಲಸ ಯಾರು ಮಾಡ್ಬೇಕು? ಆಮೇಲೆ ಹಗ್ಲತ್ನಾಗ ಎಲ್ಲರೂ ಕರೆಯೋದ. ಎಲ್ಲ ಬಾಳೆ ಬದುಕು ಬಿಟ್ಟು ಕೋಣೆಗೆ ಹೋಗಿ ಕುತ್ಕೊಂಡು ಯಾರು ಸುಮ್ಮನೆ ಇರ್ತಾರೆ? ನಿಮ್ದು ಹೆಂಗೋ ಏನೋ ಗೊತ್ತಿಲ್ಲ, ನಿಮ್ದು ರೂಲ್ಸು ರೆಗ್ಯುಲೇಷನ್ ಎಲ್ಲ ನೀವೇ ಇಟ್ಕೋರಿ. ನನ್ನ ಮಾತ್ರ ನಾ ಹೇಳ್ದಂಗೆ ಆಗ್ಬೇಕು. ನಾನು ಯಾರಿಗೂ ಬಗ್ಗಕ್ಕೆಲ್ಲ, ನಾ ಯಾರ ಮಾತು ಕೇಳಕ್ಕೆಲ್ಲ. ನಾ ಹೇಳಕತ್ತೀನಿ ನೋಡಿ, ಇನ್ಮೇಲೆ ಇವ್ರಿದ್ದಾಗ ಕರೆಯಕ್ಕೆ ಹೋಗ್ಬೇಡ್ರಿ. ಹೋಲ್ ಬಿಡು, ಈಗ ಬಾ, ಒಂದ್ ಸ್ವಲ್ಪ ಕೈಯ ಕೆಲ್ಸಕ್ಕೆ ಮಾಡ್ಬಾ. ಅಷ್ಟು ಸೇರಿ ಮಾಡ್ಕೊಂಡು ಬಡ ಬಡ ನಮಗೂ ಸಾಕಾಗೈತವ, ಮಾಡಿ ಮಾಡಿ ತಲೆ ಒಟ್ಟಟ್ ಮಾಡ್ಕೊಂಡು ಹಗುರಾಗತ್ತೆ. ಬಾ ಮಾಡಿ ಒಂದ್ ಸ್ವಲ್ಪ ರೆಸ್ಟ್ ತಗೋಬೇಕು. ನಾನು ಹರ್ದಕ್ಕೆ ಬಾ ದಿವಸನೂ ಆಗಿಲ್ಲ, ನಡ ನುಸ್ತೈತೆ, ತಲೆ ಒಟ್ಟಟ್ ಮಾಡಂ ಬಾ. ಸಾಕಾದ್ರೆ ಬಿಡ್ರಿ. ಅಲ್ಲ, ನಿಮಗೆ ಬೇಡಾಗಿತ್ತಂದ್ರೆ ನಡ ನುಸ್ತಂದ್ರೆ ಬಿಟ್ಟು ಮಕ್ಕೋ ಹೋಗ್ರಲ್ಲ, ನನ್ನ ಯಾಕೆ ಕರೀತೀರಿ? ಏನ್ ನಾನೇನ್ ನಿಮ್ಗೆ ಜೀತದೊಳಗೆ ಕಣ್ಣಂಗೆ ಕಾಣ್ತೀನೇನ? ಒಳ್ಳೆ ಪಜೀತಿ ಆತ್ ಬಿಡು ಈ ಮನ್ಯಾಗ. ನಿಮ್ ಇಷ್ಟ ಇದ್ರೆ ಮಾಡಕೋರಿ, ಇಲ್ಲ ಅಂದ್ರೆ ಬಿಡ್ರಿ. ಏ ನಿಮಗ್ ಬೇಕಾ ನಿಮ್ ಮಾಡ್ಕೊಂಡ್ ತಿಂದು ಹೋಗ್ರಿ ಅತ್ತಾಗ. ಯಾರ್ಯಾರು ಬೇಕು ಅವ್ರು ಮಾಡ್ಕೊಂತಾರ. ನೀವ್ಯಾಕೆ ಅಷ್ಟು ತ್ರಾಸ ತಗೊಂಡು ನಡ ನುಸ್ತಂದ್ರೆ ಇರ್ಬೇಕು? ಅಯ್ಯಯ್ಯ, ಅಲ್ಲ, ಯಾರ್ಯಾರು ಬೇಕು ಅವ್ರು ಮಾಡ್ಕೊಂಡ್ ತಿಂತಿ ಅಂದ್ರೆ ಗಂಡ್ರು ಬಂದು ಅವ್ರ ಮಾಡ್ಕೋಬೇಕನ, ಮಕ್ಳು ಬಂದು ಅವ್ರ ಮಾಡ್ಕೋಬೇಕನ? ಈಗ ಅತ್ತಿ ಅಂತದಲ್ಲ, ಅಜ್ಜಿ ಅಂತದಾರ, ಈಗೆಲ್ಲ ಮನೆ ತುಂಬ ಮಂದಿ ಅವ್ರವ್ರ ಒಬ್ಬೊಬ್ರೊಬ್ರು ಮಾಡ್ಕೊಂತ ಕುಂತ್ರ ಮನಿ ಅಂತಾರನ ಇದಕ್ಕೆಲ್ಲರ? ಅಕ್ಕ, ಆಕಿಗೆ ಮನ್ಯಾಗಿದ್ದೇ ಗೊತ್ತಿಲ್ಲ, ಮಾಡಾಕಿ ತಿಂತಿನ್ ತಿರುಗಾಡಲ್ಲ, ಹಂಗಾಗಿ ಆಕಿಗೇನ್ ಗೊತ್ತು? ಇಲ್ಲೋಡು, ನಾನೇನು ಕೂಟ ಮಾತಾಡಕತ್ತಿಲ್ಲ, ನೀ ಹೆಚ್ಚು ಮಾತಾಡಕ್ ಹೋಗ್ಬೇಡ. ಇಲ್ಲೋಡು, ನಾ ಹೇಳಕತ್ತೀನಿ ನೋಡ್ರಿ, ಇಬ್ಬರಿಗೆ ಹೇಳಕತ್ತೀನಿ, ನಿಮಗೆ ಬೇಕು ನಿಮ್ಮ ಗಂಡ್ರ ಮಕ್ಳದ್ ನೀವು ಮಾಡ್ಕೋರಿ, ನಿಮ್ಮ ಪಾಡಿ ನೀವು ಹೋಗ್ರಿ. ನನಗೆ ಬೇಕಾ ನನ್ನ ಗಂಡ ನಾ ಮಾಡ್ಕೋತೀನಿ, ನಾ ಹೋಗ್ತೀನಿ. ನೀವು ಇನ್ನೊಬ್ರದ್ದು ಯಾಕೆ ತಲೆ ಕೆಡ್ಸ್ಕೋಬೇಕು? ಆಮೇಲೆ ಅವ್ರಿಗೆ ಹೇಳೀನಿ, ಈ ಕೆಲಸ ಮಾಡಿದ್ರೆ ಅಷ್ಟೇ ಕೂಳು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳೀನಿ. ನೀವು ಸುಮ್ಮನೆ ಯಾಕೆ ದನಕೊಳಕ್ ಹೋಗ್ತೀರಿ? ಅವ್ರ ಕೆಲಸ ಮಾಡ್ಕೊಂಡು ಅವ್ರು ಮಾಡ್ಕೊಂಡು ತಿಂತಾರೆ. ನೀವು ಉಂಡು ತಾಟ್ ನೀವು ತೊಳ್ಕೊರಿ, ನೀವು ಮಾಡಿದ್ದು ನೀವು ಇಟ್ಕೋರಿ, ನಿಮ್ಮ ಅರ್ಬಿ ನೀವು ಹೋಗ್ಕೋರಿ, ಅವ್ರು ಅವ್ರು ಮಾಡ್ಕೊಳ್ಳಿ. ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊಂತೀರಿ? ನೋಡುವ, ನಮ್ಮ ಮನ್ಯಾಗ ನಮ್ಮಪ್ಪ ನಮ್ಮವ್ವ ಹಂಗೆ ಕಲ್ಸಿಲ್ಲ. ಕೂಡು ಕುಟುಂಬ ಚಂದಾಗಿ ಎಲ್ಲರಿಗೂ ಮಾಡಿ ನೀವು ಚಂದಾಗಿರಿ ಅಂತ ಹೇಳ್ತಾರೆ. ಈ ಇಷ್ಟು ಸಲದ್ದು ಈಗ ನೀ ಮಾಡ್ಕೊಂಡು ನನ್ನ ಮಾಡ್ಕೊಂಡು ಆಗಂಗಿಲ್ಲ. ಈಗ ನೀ ಬಂದಿ ಅಂತ ನಿನ್ನ ಮಾತು ಕೇಳಿ ಹಂಗೆ ಮಾಡೋಕ್ಕೂ ನಮ್ಗೆ ಆಗಲ್ಲ. ಊರಾಗ ಮಂದಿ ಬಾಯಿನಾಗಲ್ಲ, ಬೇರೆ ಕಡೆ ನಗ್ತಾರ. ಹಂಗಂತ ನಾವೇ ನಮ್ಮ ಸಂಸಾರ ಕೆಡ್ಸ್ಕೊಳಕ್ ಇಷ್ಟ ಇಲ್ಲ, ಚಂದ ಜೀವನ. ಇಲ್ಲ ನೋಡು, ಸುಮ್ಮನೆ ನೀನು ಯಾಕೆ ಅಲ್ಲ ಅನ್ಸ್ಕೊಂತಿದಿ? ಅಷ್ಟೇ ಬಂದಿದ್ದಿ, ಒಳ್ಳೇಕೆ ಅಂತ ಅನಿಸ್ಕೊ. ಅಪರೂಪಕ್ಕೆ ನಮ್ಮ ಇದನ್ನ ಪ್ರೀತಿ ಮಾಡಿ ಅಂತ ಮಾಡ್ಕೊಂಡ್ ಬಂದ ಬಿಟ್ಟು ನೀನು ಸಹಿ ಅನಿಸ್ಕೊ. ರಾಣಿ ನೋಡಿ ಎಷ್ಟು ಚಂದ ಹೆಸರನ್ನು ಇದು ಎಲ್ಲರೂ ಈಗೂ ನೆನೆಸ್ತಾರಕೇನೆ, ಅದ್ರಂಗಿರು. ಅದನ್ನ ಬಿಟ್ಟು ಸುಮ್ಮನೆ ಯಾಕೆ ಹೆಸರು ಕೆಡಿಸ್ಕೋತಿದ್ದಿ, ಯಾಕೆ ಇಂಥವೆಲ್ಲ ಮಾಡ್ತಿದ್ದಿ? ಏನು ಎಲ್ಲರ ತಲೆಗೊಂದೊಂದು ಮಾಡಿದ್ರೆ ಏನು ದೊಡ್ಡಾಗದಲ್ಲ. ನಾನು ಹಿರೇಕಿ ಯಾಕ ಅಂತ ಹೇಳ್ತೀನಿ ಬುದ್ಧಿವಾದನ. ಈಗ ಹೆಂಗೆ ಕಮಲಿಕೆ ಆತ ನೀನು ಹಂಗೆ ಕೇಳ್ಕೊಂಡು ಚಂದಾಗಿರು. ಯಾಕೆ ಇಷ್ಟು ಇದು ಮಾಡ್ಕೊಂಡು ಒಣ ಸೊಪ್ಪು ತೋರ್ಸ್ಕೊಂತ ಅಡ್ಡಾಡ್ತಿ? ಅಕ್ಕ, ಅದೇನೋ ಕೆಲಸ ಮಾಡಿಸ್ತೀನಿ ಅಂದ್ಲಲ್ಲ, ಈ ಕಿಕಲಿ ಏನೋ ಕಿಸೆಕರಿಲ್ಲ, ಹೆಂಗ್ ಬಂದಿ ಅಂತ ಓಡು. ಅಕ್ಕ ಕೋಣೆ ಸೇರಿದ್ಲೆ ಏನೋ ಕೇಳತ್ತಾರ ಇವರು, ಏನೋ ಹೇಳ್ಬೇಕಾಗತ್ ಬಾ ಅಂತೇಳಿ. ಅವ್ರೇನು ಕೆಲಸ ಮಾಡಕತ್ತಾರನ, ಅಲ್ಲೇ ಕುಂತಾರಲ್ಲ. ಈಗ ಏನ್ರಿ ಅಕ್ಕ, ಈಗ ಅವ್ರ ಕೈಯೇ ಕೆಲಸ ಮಾಡಿಸ್ಬೇಕು. ಸುಮ್ಮನೆ ನಾ ಮಾಡಿಸ್ತೀನಿ. ನನಗೆ ನೀವೇನು ಹೇಳ್ತಕ್ಕದ್ದಲ್ಲ, ನಾನು ನಂಗೆ ಬೇಕಾದದ್ದು ನಾನೆಲ್ಲ ಮಾಡ್ಕೊತೀನಿ. ನಾನು ಈಗೇನೈತೆ ಅಂತ ತಿಂತೀನಿ. ನನಗೆ ಮತ್ತೆ ಯಾವಾಗ ಏನಾರು ಬೇಕಂದ್ರೆ ನಾನು ಮಾಡ್ಕೊತೀನಿ. ನೀವೇನು ಅದ್ರ ಬಗ್ಗೆ ಚಿಂತೆ ಮಾಡ್ಬಿಡ್ರಿ. ನೀವೆಲ್ಲರಿಗೆ ಮಾಡ್ಬೇಕಂತಿರಲ್ಲ, ಮಾಡ್ರಿ ಅಡಿಗೆನ. ನಾನು ಅವ್ರಿಗೆಲ್ಲ ಹೇಳ್ತೀನಿ ತಗೋ, ಮಾಡಿಸ್ತೀನಿ ತಗೋ, ಅವ್ರಿಗೆ ಬೇಸ್ ಮಾಡ್ತೀನಿ. ಏನು ಮಾಡಿಸ್ತಾಳೋ ಏನು ಕತಿನ ನೋಡ್ದೇನ ಕೈ ಸೊಕ್ಕೈತಿಕಿಗೆ. ಆಂಟಿ, ಆಂಟಿಯರ, ಅತ್ತಿಯರ, ಎಲ್ಲದ್ರಿ ಬರ್ಲಿ ಲೋಟೆ. ಯವ್ವ, ಆಕೆ ಕೆಲಸ ಹೇಳಕ ಕರೆಯಕತ್ತಾಳೆ, ನಾ ಮಾತ್ರ ಮಾಡಲ್ಲ ನೋಡು. ಏ ಬಿಟ್ಟಿ ಹೋಗು, ಸುಮ್ಮನೆ ಇಲ್ಲ ಬಾರ್ದು ಮಾಡಕ್ ಹೋಗ್ಬೇಡ. ಸುಮ್ಮನೆ ಎದುರು ಹಾಕೊಂಡು ಇದು ಮಾಡೋಕ್ಕಿಂತ ಸುಮ್ಮನೆ ಹ್ಞೂ ಅಂದ್ ಮಾಡು. ಏನು ಕೈ ಸವಲ್ಲ ಮೈಸೋಲ್ಲ ಇಲ್ಲ ಅಂದ್ರೆ ನೋಡು, ನಿನ್ ಗಂಡ ಮೊದಲು ಯಾಕೆ ಕರ್ಕೊಂಬಂದು ಇಟ್ಕೊಳಣ, ಮತ್ತೆ ಗಂಡ ಮನೆಗೆ ಹೋದ್ರೆ ಎಲ್ಲಿ ಹೋಗ್ತಿ? ಈಗ ತಲೆ ಹೊಟ್ಟಟ್ ಮಾಡಿ ಸುಮ್ಮನೆ ಇದ್ಬಿಡ್ರಿ. ಅಲ್ರಿ ಆಂಟಿರ, ಆ ಮನ್ಯಾಗ ಅಷ್ಟಕ್ಕೊಂದ ಕೆಲ್ಸದವು, ಹಂಗ ಮತ್ತೆ ಟೀ ನೋಡ್ಕೊಂಡ್ ಕುಂತಾರಲ್ಲ ಅಷ್ಟು ಹೇಳಿದ್ರು ನೋಡ್ರಿ. ನಾ ಹೇಳಕತ್ತೀನಿ, ಕೆಲಸ ಮಾಡಿದ್ರಷ್ಟೇ ಈ ಮನ್ಯಾಗ ಊಟ, ಇಲ್ಲ ಅಂದ್ರೆ ಇಲ್ಲ. ನೀವು ನಿಮ್ಮ ಗಂಡ ಮನ್ಯಾಗ ಮಾಡ್ದಂಗೆ ಇಲ್ಲಿ ಮಾಡಕ್ ಹೋಗ್ಬೇಡ್ರಿ. ನಿಮಗೆ ಇಷ್ಟು ಆರಾಮ್ ತಗೋಬೇಕಂದ್ರೆ ನಿಮ್ಮ ಗಂಡ ಮನ್ಯಾಗ ಹೋಗಿ ನೀವು ಇರ್ಬೇಕು. ಇಲ್ಲಿ ಇರ್ಬೇಕಂದ್ರೆ ಎಲ್ಲರ ಕೊಟ್ಟೆ ಕೆಲಸ ಮಾಡ್ಬೇಕು ಅಷ್ಟೇ. ಒಬ್ರು ಒಗ್ಯಾಣ ತಗೋರಿ ಅಷ್ಟಕ್ಕೊಂದ ಮುಂಜಾನೆ ನಿಂತ್ರೆ ನಿಮ್ಮ ಮಕ್ಕಳು ಎಷ್ಟದವು ಮನ್ಯಾಗ ಎಲ್ಲರೂ ಒಗ್ಯಾಣ. ಒಬ್ರು ಒಗ್ಯಾಣ ತಗೋರಿ, ಒಬ್ರು ಬಾಂಡೆ ತಗೋರಿ, ಒಬ್ರು ಬಡ ಬಡ ಕಸ ಹೊಡ್ರಿ. ಏನು ಕೆಲಸ ಪಲ್ಸ ಏನು ಮಾಡಂಗಿಲ್ಲ, ಬರೀ ನೆಟ್ಟು ಕೂತ್ ತಿಂತೀನಿ ಅಂದ್ರೆ ಹೆಂಗ? ನಿಮ್ಮ ಗಂಡ ಮನ್ಯಾಗ ದುಡಿದ್ ಮಾಡ್ಕೊಳಕಿಲ್ಲ, ಇಲ್ಲಿ ಬಂದು ಸೇರ್ಕೊಂಡು ಅತ್ತಾಗ ಮಾಡ್ಬೇಕು ನೋಡಿ ಸುಮ್ಮನೆ ಅತ್ತಾಗ. ಯವ್ವ, ಈಕೇನ ನಮ್ದು ಹಂಗ ನಿಮಿಷ ನಿಮಿಷಕ್ಕೂ ಮರಿ ತೆಗಿತಾಳ. ಯಾಕ ನಾನು ಒಗ್ಯಾಣ ಮಾಡ್ಲಾ ಬಾಂಡೆ ಮಾಡ್ಲಾ? ನೀನ ಬಾಂಡೆ ತಿಕ್ಕು, ನಾನು ಈಕಿ ಹೋಗಿ ಒಗ್ಯಾಣ ಮಾಡ್ತೀವಿ. ಯಾಕಂದ್ರೆ ಅರಿಬಿ ಭಾಳ ಅದಾವು, ನೀ ಬಾಂಡೆ ತಿಕ್ಕು. ಯಾಕ ಮತ್ತೆ ಕಸ ಹೊಡಿಬೇಕಂತಲ್ಲ, ನೀ ಸುಮ್ಮನೆ ಮನೆ ಅಷ್ಟು ಕಸ ಹೊಡಿ ನೀನು. ಹ್ಞೂ ಆಯ್ತು ತಗೋ, ನಾ ಅಷ್ಟು ಕಸ ಹೊಡ್ಕೊಂಬರ್ತೀನಿ, ನೀವಿಬ್ರು ಒಂದೊಂದು ತಲ ಒಂದೊಂದು ಮಾಡ್ಕೊಂಬರ್ರಿ. ಅಯ್ಯಪ್ಪ ಯವ್ವ, ನಡವತ್ತ ಯವ್ವ. ಅಲ್ಲೋಡು ನೆಳ್ಳಾಡದ ಯಾವತ್ತು ಮೈ ಬಗ್ಗಿಸ್ಲಾರ್ದಾರ ಮತ್ತೆ ಮೈ ಬಗ್ಸಕ್ಕೆ ಹೋದ್ರ ಬಗ್ಬೇಕಲ್ಲ ಮೈ. ಮಾಡು ಮಾಡು, ಇನ್ನ ಬಗ್ಗಿಸ್ತೀನಿ ಮೈಯನ್ ಕೊಬ್ಬ ಕರ್ಗಿಸ್ತೀನಿ ತಡಿ ನಿಮ್ದೆಲ್ಲಾರ್ದು. ನೀವ ಹೇಳ್ದೆ ಕೇಳ್ದೆ ಗಂಡ ಮನೆಗೆ ಓಡೋಗ್ಬೇಕು, ಹಂಗೆ ಮಾಡ್ತೀನಿ. ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಯೇನು ಅರಿಯಲಾರೆ, ಏನು ತಾಳಲಾರೆ. ಓಹೋ, ಇದು ಯಾರು ಬರೆದ ಕತಿ ಅಂತ ಹಾಡಾಡಕತ್ತೀಯೇನು? ತಡಿ ತಡಿ, ನಿನ್ನ ಗುಡಿ ಮುಂದೆ ಕುಂದ್ರಿಸಿ ಧರ್ಮವೇ ಕಾಯು ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಹಸಿವೆಯನ್ನು ತಾಳಲಾರೆ, ಕಾಪಾಡೆಯ ಹರನೇ ಕಾಪಾಡೆಯ ಅಂತ ಹಾಡ್ಬೇಕು. ಭಿಕ್ಷಾ ಪಾತ್ರೆ ಕೊಟ್ಟ ಕಳಿಸ್ತೀನಿ ಹೊರಗೆ ಒಬ್ಬೊಬ್ಬರನ್ನ. ಸದ್ಯಕ್ಕೆ ಭಿಕ್ಷಾ ಪಾತ್ರೆ ಬದ್ಲಿ ಈ ಪಾತ್ರೆ ಕೊಡ್ತೀನಿ, ತಿಕ್ಕ. ಆಂಟಿ, ಈ ಚಾಂಡಬ್ರಿ ಒಂಚೂರು ತಗೋರಿ. ಅಲ್ಲ, ಅವಾಗಿಂದ ನಾನು ನೋಡಾಕತ್ತೀನಿ, ಒಂದೊಂದ ಒಂದೊಂದ್ ಹಂಗ ತಂದು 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 ಬಿಡಿಯಕತ್ತೀಯಲ್ಲ. ಏನ್ ಮನ್ಯಾಗಿರೋ ಓಸು ಹಿಂದ್ಕ ಮುಂದ್ಕ ಇಟ್ಟದು ಅಷ್ಟು ತಂದು ತಂದು ಇಲ್ಲಿ ತಿಕ್ಕ ಕೊಡಕತ್ತೀಯ ಹೆಂಗ? ಮತ್ತೆ ತಿಕ್ಕದು ಮನ್ಯಾಗ ಈಗ ಉಂಡೋದು ಅಡಿಗೆ ಮಾಡೋದು ಅಂದ್ರೆ ತಿಕ್ತಾರ, ಹಿಂದ್ಕ ಮುಂದ್ಕ ಕಟ್ಟಿಡೋದು ತಂದು ತಿಕ್ಕ ಕೊಟ್ರಿ ಏನದು? ಅಲ್ಲ, ನಾನು ನೋಡಾಕತ್ತೀನಿ, ಇಂಥವೆಲ್ಲ ಮಾಡ್ರೆ ನಂಗೆ ಸರಿ ಆಗಲ್ಲ ನೋಡು. ಅಯ್ಯೋ ದೇವ್ರೆ, ನಾನೇ ನಿನ್ಕ ಮುಂದ್ಕ ಇದು ಕೊಡಾಕತ್ತಿಲ್ರಿಪ್ಪ ಆಂಟಿ, ತಪ್ಪು ತಿಳ್ಕೊಬೇಡ್ರಿ. ಈಗ ತಿಕ್ಕಿ ಇಟ್ಟಿದ್ರೆ ತಗೊಂಡು ಹೋಗಿದ್ನೆ, ನಿಮ್ಮವ್ವ ಚಾ ಕೇಳಿಲ್ಲ, ಅಕ್ಕ ಚಾ ಮಾಡಿದ್ಲು. ಮತ್ತೆ ಚಾ ಮಾಡಿದ್ಮ್ಯಾಗ ಅದ ಬರೀ ಮತ್ತೆ ತಿಕ್ಕ ಕೊಡ್ಬೇಕಿಲ್ಲ, ಹ್ಞೂ ವಾಪಸ್ ತಂದು ಕೊಟ್ಟೆ. ಮತ್ತೆ ಆಮೇಲೆ ಅಜ್ಜಿಯರು ಚಾ ಕೇಳಿದ್ರು, ಮತ್ತೆ ನೀವು ತಿಕ್ಕಿಟ್ಟಿದ್ರೆ ತಗೊಂಡು ಹೋದ್ನೆ. ಮತ್ತೆ ಅಜ್ಜಿಗೆ ಚಾ ಮಾಡಿಕೊಟ್ರೆ, ಚಾ ಮಾಡಿದ್ದು ಮತ್ತೆ ಬೋಗಣಿ ಮತ್ತೆ ವಾಪಸ್ ತಂದು ಕೊಟ್ಟನೆ. ವಾಪಸ್ ತಂದು ಇಟ್ನೆ, ಮತ್ತೆ ನೀವು ತಿಕ್ಕಿಟ್ರೆ. ಆಮೇಲೆ ನಮ್ಮ ಮನೆಯವ್ರು ಎದ್ರ ಮಕ್ಕೊಂಡಿದ್ರಲ್ಲ, ಎದ್ದು ಚಾ ಮಾಡ್ಕೊಡು ಅಂದ್ರು, ಮತ್ತೆ ಚಾ ಮಾಡಿಕೊಟ್ರೆ ಚಾ ಕುಡಿದ್ರು. ಮತ್ತೆ ಚಾ ಡಬ್ರಿ ಬಂತ, ಆಗಲ್ಲ ಮತ್ತೆ ನೀವು ತಿಕ್ಕಿಟ್ರೆ. ಆಮೇಲೆ ಮತ್ತೆ ಹೋದ್ನಿ. ಆಮೇಲೆ ಇವರು ಮಾವಾರು ಬಂದ್ರು, ಅವರಿಗೆ ಚಾ ಕೊಟ್ಟೆ, ಅವ್ರು ತಿಕ್ಕಿಟ್ರು. ಮತ್ತೆ ಈಗ ತಿಕ್ಕಕ್ ತಂದಿನಿ. ಈಗ ಮತ್ತೆ ಅವ್ರು ಯಾರ ಬಂದಿದ್ರಂತೆ ಮತ್ತೆ ಸಕ ಅಜ್ಜಿನ, ಅವರು ಬಂದಾಗ ಮತ್ತೆ ಅವ್ರನ್ನೇನು ಹಂಗ ಕಳಿಸ್ತಾರ. ಮತ್ತೆ ಅಕ್ಕ ಮತ್ತೆ ಚಾ ಮಾಡಿಕೊಟ್ರು ಅವರಿಗೆ, ಚಾ ಗ್ಲಾಸ್ ಇಲ್ಲ. ಅದಕ್ಕೆ ಈಗ ಅಷ್ಟು ತೊಗೊಂಬಂದಿ ನೋಡ್ರಿ. ಮತ್ತೇನು ಹಂಗ ಕುಂದ್ರಿಸಿ ಹಂಗ ಒಂದು ಮೆರವಣಿಗೆ ಮಾಡ್ಬೇಕಂದ್ರೆ ಒಂದು ಸಾಮಾನುಗಳನ್ನ ಮತ್ತೆ ತಿಕ್ಕಿಡ್ಬೇಕ, ಇಲ್ಲ ನೊಣ ಜೊಮ್ ಅಂತ ಮನಿ ಅನ್ನೋದು ಗಬ್ಬು ವಾಸನೆ ನಾರ್ತೈತಿ. ನಾನೇನಿದ್ ಹಿಂದ್ಕ ಮುಂದ್ಕ ಇದ್ದಿದ್ದು ಇಲ್ಲಪ್ಪ, ಈಗ ಇದ್ದಿದ್ವ ಕೊಡಾಕತ್ತೀನಿ ತಗೋರಿ ತಿಕ್ಕ್ರಿ. ಅಲ್ಲ, ಅದನ್ನ ಒಳ್ಳೆ ಬಳ್ಳ ಒಳ್ಳೆ ಬಳ್ಳ ತಿಕ್ಕಿಸ್ ತಿಕ್ಕಿಸ್ ತಗೊಂಡೋದ್ರ ಬದಲು ಅಲ್ಲೇ ಇಟ್ಟಿದ್ರೆ ಅದ್ರಾಗ ಮತ್ತೆ ವಾಪಸ್ ಮಾಡಕ್ ಬರ್ತಿತ್ತಿಲ್ಲ. ಅದೇನು ಕೆಡ್ತಿತ್ತಾನ ಡಬರಿ? ಆಗ ಮಾಡಿದ್ದು ಇನ್ನೊಂದ್ ಸ್ವಲ್ಪ ಮತ್ತೆ ಮಾಡ್ತಿತ್ತು. ಅದ್ಯಾಕೆ ಹಂಗೆ ಹೊಳ್ಳ ಬಳ್ಳ ತಂತ ತಿಕ್ಸೋದ್ ಮಾಡಕತ್ತಿದಿ? ಅಲ್ಲೇ ಇಟ್ಕೊಂಡು ಎಲ್ಲರೂ ಬಂದ್ಮ್ಯಾಗ ಒಮ್ಮಕ್ಳು ಸಾಯಂಕಾಲ ತಿಕ್ಕಕ್ ಬರ್ತಾ ಅಲ್ಲೇ ಇಡು. ಅಯ್ಯೋ ಅಂತೀರ, ಹಂಗೆ ಇಡಬಾರ್ದ್ರಿ. ಮಾರಿದ ಡಬರ್ಯಾಗ ಚಾ ಮಾಡಿದ್ರ ವಾಸನೆ ಬರುತ್ತೆ, ಚಾ ಚಲೋ ಇರಂಗಿಲ್ಲ, ಚಾ ಕೆಟ್ಟಂಗ ಆಗ್ಬಿಡ್ತೈತಿ. ಇನ್ನೊಬ್ರಿಗೆ ಅದು ಕುಡಿಯಾಕ ಫ್ರೆಶ್ ಅಂತ ಚಾ ಅನ್ಸಂಗಿಲ್ಲ. ಅದನ್ನ ಸ್ವಚ್ಛಗೆ ತಳ್ಳ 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 ಅನ್ನಂಗದಾಗ ತಿಕ್ಕಿ ಅದ್ರಾಗ ಚಾ ಮಾಡ್ಕೊಂಡು ಕುಡಿದ್ರೆ ಮತ್ತೆ ಫ್ರೆಶ್ ಘಮ್ ಅಂತ ಚಾ ಆಗತ್ತೆ. ಅದಕ್ಕೆ ತಗೋರಿ ತಗೋರಿ. ಹಂಗೆ ಅವು ಚಾ ಕುಡೋ ಗ್ಲಾಸ್. ಆಮೇಲೆ ನಾಷ್ಟ ಮಾಡ್ಯಾರ, ಒಂದಿಷ್ಟು ನಾಷ್ಟ ಪ್ಲೇಟು ನಾಷ್ಟ ಡಬರಿ ಒಂದಿಟ್ಟು ಉಳ್ದೈತೆ, ಒಂದಿಟ್ಟು ಏನೋ ಉಳ್ದೈತೆ, ನಾನು ತಿಂತೀನಿ. ಅವನು ತೊಗೊಂಬರ್ತೀನಿ ಅದಾವು. ಹಂಗೆ ಇವರು ದನಕ್ಕೆ ಮುಸ್ರಿ ಪಸ್ರಿ ಇಟ್ಟಾರಲ್ಲ, ಅವು ಡಬರಿ ಪಬ್ರಿ ಅದಾವು, ಏನೇನು ಅದಾವ ಇನ್ನ ಅಕ್ಕ ಜೋಡ್ಸಾಕತ್ತ ಸಾಮಾನ, ಅವನಷ್ಟು ತರ್ತೀನಿ ತಡ್ರಿ, ಇಲ್ಲೇ ಕುಂದ್ರ ತೊಗೊಂಬರ್ತೀನಿ. ಹಾಂ, ಹಂಗಾರೆ ನಾನು ಇವತ್ತು ಇಡೀ ದಿವಸ ಯಾಕೆ ಎದ್ದೇಳಲ್ಲ ಬಿಡು. ಇನ್ನು ರಾತ್ರಿ ಇಲ್ಲೇ ಕುಳ್ಕೊಟ್ಟು ರಾತ್ರಿ ಬಾ ತನಕನ ಇಲ್ಲೇ ತಿಂದು ಇಲ್ಲೇ ತಿಕ್ಕಿಡ ಅಂತಂದು ಅಲ್ಲಿ ಇಲ್ಲೇ ಕುಂದ್ರಸ್ತಾಳ ನನ್ನ. ಮುಗೀತ್ ಕತಿ ನಂದು. ಅತ್ತೀರ ಅತ್ತೀರ, ಇಲ್ಲೊಂಚೂರು ಬರ್ರಿ ಇಲ್ಲಿ. ಇವು ಶೇಂಗಾ ಚೀಲನ ಒಂದ್ ಸ್ವಲ್ಪ ಎಳ್ಕೊ ಬರ್ರಿ ಇಲ್ಲಿ ತಗ. ಒಂದ್ ಸ್ವಲ್ಪ ಕುತ್ಕೊಂಡು ಏನ್ ಮಾಡ್ತೀರಿ? ಶೇಂಗಾ ಹೊಡಿ ಬರ್ರಿ, ಕಾಳಾರ ಹಾಕವು, ಪುಡಿ ಮಾಡಾಕ, ಒಗ್ಗರಣೆಗೆ, ಅದಕ್ಕೆ ಅನ್ನಕ್ಕ, ಉಪ್ಪಿಟ್ಟಿಗೆ, ಅದಕ್ಕೆ ಇದಕ್ಕೆ ಬರ್ತಾವು. ಒಂದು ಶೇಂಗಾ ಹೊಡಿ ಬರ್ರಿ ಅತ್ತೀರಿ ಇಲ್ಲಿ.